ಆತ್ಮೀಯ ನನ್ನ ಪ್ರಯಾಣಿಕ ಬಾಂಧವರೇ, ನಮ್ಮ ಸಂಕೇಶ್ವರ ಘಟಕದಿಂದ ಇಂದಿನಿಂದ ಮತ್ತೊಂದು ಅನುಸೂಚಿಯನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಅನುಸೂಚಿ ನಂಬರ್ ಐವತ್ತ್ಮೂರು ಐವತ್ನಾಲ್ಕು. ನಮ್ಮ ಘಟಕದ ಎ ಟಿ ಎಸ್ ಸಾಹೇಬರಾದಂಥ ಬಾನಿ ಸರ್ ಅವರ ಒಂದು ಉಪಸ್ಥಿತಿಯಲ್ಲಿ ಇವತ್ತವರದನ್ನು ಸೆಡು ಅನುಸೂಚಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಸಾರ್ವಜನಿಕರು ಈ ಒಂದು ಸಾರಿಗೆ ವ್ಯವಸ್ಥೆಯನ್ನು ಸಾವು ಸದುಪಯೋಗಪಡಿಸಿಕೊಳ್ಳಬೇಕು. ಈ ಅನುಸೂಚಿಯು ಸಂಕೇಶ್ವರದಿಂದ ಅಥಣಿ, ಅಥಣಿ ಟು ಸಂಕೇಶ್ವರ, ಸಂಕೇಶ್ವರ ಟು ಅಥಣಿ, ಅಥಣಿ ಟು ಚಿಕ್ಕೋಡಿ, ಚಿಕ್ಕೋಡಿಯಲ್ಲಿ ವಾಸ್ತವ್ಯ ಹೂಡಿ ಮತ್ತು ಮಾರನೇ ದಿವಸ ಚಿಕ್ಕೋಡಿಯಿಂದ ಅಥಣಿ, ಅಥಣಿ ಟು ಸಂಕೇಶ್ವರ, ಸಂಕೇಶ್ವರ ಟು ಅಥಣಿ, ಅಥಣಿ ಟು ಸಂಕೇಶ್ವರ ಬಂದು ಅನುಸೂಚಿ ಪ್ರಾರಂಭ ಪ- ಮುಕ್ತಾಯಗೊಳ್ಳುತ್ತದೆ. ಆದ್ದರಿಂದ ಸಾರ್ವಜನಿಕ ಪ್ರಯಾಣಿಕರು ಈ ಒಂದು ವಿಶೇಷವಾದಂಥ ಒಂದು ಸಾರಿಗೆ ವ್ಯವಸ್ಥೆ ಅನುಸೂಚಿ ಬ ಶೆಡ್ಯೂಲ್ ನಂಬರ್ ಐವತ್ಮೂರು ಐವತ್ನಾಲ್ಕು ಸಂಕೇಶ್ವರದಿಂದ ಅಥಣಿ, ಅಥಣಿಗೆ ಹೋಗ್ತಕ್ಕಂಥ, ಮಂಗಸೂಳಿ ಮಲ್ಲಯ್ಯಗೆ ಹೋಗ್ತಕ್ಕಂಥ ಭಕ್ತಾದಿಗಳು ಮತ್ತು ಹಲವಾರು ಪ್ರಯಾಣಿಕರು ಎಲ್ಲರೂ ಈ ಒಂದು ಸಾರಿಗೆ ವ್ಯವಸ್ಥೆಯನ್ನು ತಾವು ಸದುಪಯೋಗಪಡಿಸಿಕೊಂಡು ನಮ್ಮ ಸಂಕೇಶ್ವರ ಘಟಕದ ಒಂದು ಘಟಕದ ಒಂದು ಹೆಸರನ್ನು ತಾವು ತರಬೇಕು. ಇದು ಅನುಸೂಚಿ ನಮಗಲ್ಲ, ನಿಮಗಾಗಿ ಬ- ಮಾಡಲ್ಪಟ್ಟಿದೆ. ಆದ್ದರಿಂದ ತಾವೆಲ್ಲರೂ ಸಹಕಾರ ಕೊಟ್ಟು ಈ ಅನುಸೂಚಿಯು ಹೆಚ್ಚು ಆದಾಯ ತರುವಂತೆ ತಾವು ನೋಡ್ಕೋಬೇಕೆಂದು ಮತ್ತೊಮ್ಮೆ ನಾನು ಪ್ರಯಾಣಿಕರಲ್ಲಿ ವಿನಂತಿಪೂರ್ವಕವಾಗಿ ಸಂಕೇಶ್ವರ ಘಟಕದ ವತಿಯಿಂದ ಬೇಡಿಕೊಳ್ಳುತ್ತೇನೆ ಸರ್. ನನ್ನ ಹೆಸರು ಶಂಕರ್, ನಿರ್ವಾಹಕ, ಸಂಕೇಶ್ವರ ಘಟಕ.
ಸಂಕೇಶ್ವರ ಘಟಕದ ದಕ್ಷ ಆಡಳಿತಗಾರ, ಸಂಕೇಶ್ವರದ ಎ ಟಿ ಎಸ್ ಆದಂಥ ಬಾನಿ ಸರ್ ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಅನುಸೂಚಿ ಪ್ರಾರಂಭವಾಗ್ತಾ ಇದೆ, ಉದ್ಘಾಟನೆ ಆಗ್ತಾ ಇದೆ. ತಾವು ಈ ದೃಶ್ಯದಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು. ಆದ್ದರಿಂದ ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳು, ಅಥಣಿಗೆ ಹೋಗ್ತಕ್ಕಂಥ ಪ್ರಯಾಣಿಕರು ಈ ಒಂದು ಸಾರಿಗೆ ವ್ಯವಸ್ಥೆಯನ್ನು ತಾವು ಸದುಪಯೋಗಪಡಿಸಿಕೊಂಡು ಅತ್ ಸಂಕೇಶ್ವರ ಘಟಕದ ಒಂದು ಹೆಸರನ್ನು ಅಥವಾ ಆದಾಯವನ್ನು ಹೆಚ್ಚಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರೀತಿಯಿಂದ, ವಿಶ್ವಾಸದಿಂದ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಇದು ಮತ್ತೊಂದು ಹೊಸದಾದಂಥ ಒಂದು ಅನುಸೂಚಿ. ಈ ಅನುಸೂಚಿ ನಮಗಲ್ಲ, ನಿಮಗಾಗಿ ಬಿಡಲ್ಪಟ್ಟಿದೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಈ ಸಂಕೇಶ್ವರದಿಂದ ಪ್ರಾರಂಭವಾಗ್ತಕ್ಕಂಥ ಈ ಒಂದು ವಾಹನ Sankeshwara to Athani, Athani to Sankeshwar, Sankeshwara to Athani, Athani to Chikkodi ಬಂದು ವಸತಿ ಮಾಡಿ ಮತ್ತು.